ಬರ್ತೀನಿ. ಹಲವು ವರ್ಷಗಳಿಂದ ರಾಜಕೀಯವನ್ನು ನೋಡ್ಕೊಂಡು ಬರ್ತಾ ಇದ್ದೀರಿ. ಹಲವು ವಿದ್ಯಮಾನಗಳು ಕರ್ನಾಟಕದ ರಾಜಕಾರಣದಲ್ಲಿ ಗತಿಸಿ ಹೋಗಿ ಇತಿಹಾಸದ ಪುಟಗಳನ್ನು ಸೇರಿವೆ. ಈ ಘಟನೆಗಳು, ಈಗ ಆಗ್ತಾ ಇರುವಂಥ ರಾಜಕೀಯ ಬೆಳವಣಿಗೆಗಳು, ನೀವು ನೋಡುವಂಥ ದೃಷ್ಟಿಕೋನ.
ಕರ್ನಾಟಕದ ರಾಜಕೀಯ ಪರಿಸ್ಥಿತಿ, ರಾಜಕೀಯ ವಾತಾವರಣ ಎಷ್ಟು ಕೆಳ ಹಂತಕ್ಕೆ ಹೋಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹ್ಮ್ ಹ್ಮ್
ಹಿಂದೆಲ್ಲ ಧರ್ಮ ಮತ್ತು ರಾಜಕಾರಣ ಒಂದು ಪ್ರತ್ಯೇಕವಾಗಿತ್ತು.
ಬೇರೆ ಬೇರೆ ಹ್ಮ್
ಯಾವುದೇ ಧರ್ಮಗುರುಗಳಾಗಲಿ ಈ ರೀತಿ ರಾಜಕೀಯ ಹೇಳಿಕೆಗಳನ್ನು ಇಂಥವ್ರನ್ನ ಮುಖ್ಯಮಂತ್ರಿ ಮಾಡಿರಿ, ಇಂಥವ್ರ ಮಂತ್ರಿಗಳನ್ನು ಮಾಡಿ ಅಂತ ಹೇಳ್ತಾ ಇರಲಿಲ್ಲ.
ಹ್ಮ್
ಅದು ಇತ್ತೀಚೆಗೆ ಶುರುವಾಗಿರುವಂಥ ಒಂದು ಟ್ರೆಂಡ್.
ಹ್ಮ್
ಅದು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಇರುವಂಥದ್ದು. ಬೇರೆ ರಾಜ್ಯಗಳಲ್ಲಿ ಕೂಡ ಇಂಥ ಒಂದು ವಾತಾವರಣ ಇಲ್ಲ.
ಹ್ಮ್
ಕರ್ನಾಟಕದ ರಾಜಕಾರಣ ಎಲ್ಲೋ ಒಂದು ಕಡೆ ಜಾತಿ, ಧರ್ಮ ಮತ್ತು ರಾಜಕಾರಣ ಒಂದಕ್ಕೊಂದು ಹಾಸು ಹೊಕ್ಕಾಗಿರುವಂಥದ್ದರ ಒಂದು ಪ್ರತೀಕ ಇದು.
ಹ್ಮ್
ಹೀಗಾಗಿ ಈ ಹೇಳಿಕೆ ಏನಿದೆ ಇದು ಸಹಜವಾಗಿಯೇ ಯಾರಿಗೆ ಒಂದು ಪ್ರಜ್ಞಾವಂತರಿದ್ದಾರೆ ಇವ್ರಿಗೊಂಥರ ಬೇಸರದ ಸಂಗತಿ ಇದು.
ಹ್ಮ್
ಒಬ್ಬ ಧರ್ಮಗುರುಗಳು ಯಾವುದೇ ಒಬ್ಬ ವ್ಯಕ್ತಿ ಪರವಾಗಿ, ಒಂದು ಪಕ್ಷದ ಪರವಾಗಿ ಮಾತನಾಡುವಂಥದ್ದು
ಅಂದರೆ ನಮ್ಮ ಸಮುದಾಯಕ್ಕೆ ಸೇರಿರುವಂಥ ವ್ಯಕ್ತಿ ಮುಂದೆ ಬಂದರೆ ನಮ್ಮ ಸಮುದಾಯ ಏಳಿಗೆ ಆಗುತ್ತೆ ಅನ್ನೋದೊಂದು ಕಲ್ಪನೆ ಅಥವಾ ಒಂದು ಅವಕಾಶ ಕೊಡಿ ಅನ್ನೋ ಮನವಿ ಇರುತ್ತೆ.
ಅಲ್ಲ, ಅದನ್ನು ಹೇಳೋ ರೀತಿ ಬೇರೆ ಇರುತ್ತೆ. ಅದನ್ನು ಅವರು ಬೇರೆ, ಯಾಕೆ ಧರ್ಮಗುರುಗಳ ಕೆಲಸ ಏನು? ಅವರು ಧರ್ಮ ಪ್ರಚಾರ ಮಾಡಬೇಕು.
ಧರ್ಮವನ್ನು ಪ್ರಚಾರ ಮಾಡೋದು.
ಬಹಿರಂಗ ವೇದಿಕೆಯಲ್ಲಿ ಅದು ಮುಖ್ಯಮಂತ್ರಿಗಳು, ಅವ್ರು ಸಿದ್ದರಾಮಯ್ಯ ಹಾಕೋ ಸುಮ್ಮನೆ ಇದ್ದಾರೆ.
ಸರ್ಕಾರಿ ಅಧಿಕೃತ ಕಾರ್ಯಕ್ರಮ.
ನಾವು ಯಾವಾಗಲೇ ಹಿಂದೆ ಯಡಿಯೂರಪ್ಪನವರ ಪರಿಸ್ಥಿತಿ ಹೇಳಿದ್ವು, ಅವರು ಎದ್ದ ಹೊರಟ್ಬಿಟ್ಟಿದ್ರು ವೇದಿಕೆಯಿಂದ.
ಹ್ಮ್ ಹ್ಮ್
ಹಿಂದೆ JH ಪಟೇಲ್ರ ಕಾಲದಲ್ಲೆಲ್ಲ ಈ ಥರ ಹೇಳಿಕೆ ಕೊಟ್ಟರೆ ಅಲ್ಲೇ ವೇದಿಕೆಯಲ್ಲೇ ಸ್ವಾಮೀಜಿಗಳು ಅಂತ ನೋಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಇಂಥ ವಾತಾವರಣ ಇತ್ತು.
ಹ್ಮ್
ಧರ್ಮಗುರುಗಳು ತಮ್ಮ ಸೀಮಿತವಾದಂಥ ಕೆಲಸವನ್ನು ಮಾಡಬೇಕು ವಿನಃ ಈ ಥರ ಒಂದು ರಾಜಕೀಯ ಹೇಳಿಕೆಗಳನ್ನು ಕೊಡುವಂಥದ್ದು ಏನಿದೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತಲೇ ಹೇಳಬೇಕಾಗತ್ತೆ.
ಹ್ಮ್ ಹ್ಮ್
ಆದರೆ ಇದರ ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿನಲ್ಲಿ ಇದರ ಪರಿಣಾಮ ಸಹಜವಾಗಿಯೇ ಕಾಂಗ್ರೆಸ್ ಪಕ್ಷದಲ್ಲಿ ಇದು ದೊಡ್ಡ ಗೊಂದಲಕ್ಕೆ ಕಾರಣ ಆಗಿರುವಂಥದ್ದು.
ಹ್ಮ್
ಇದು DK Shivakumar ಸಿದ್ದರಾಮಯ್ಯರ ನಡುವಿನ ಒಂದು ಶೀತಲ ಸಮರ ಅಂತ, ಕೋಲ್ಡ್ ವಾರ್ ಅಂತ ನಾವೇನು ಕರಿತೀವಿ, ಇದಕ್ಕೆ ಮತ್ತೊಂದು ಸ್ವಲ್ಪ ಇಂಬು ಕೊಟ್ಟಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಹ್ಮ್ ಹ್ಮ್
ಈಗ ಈ ಸರ್ಕಾರ ಬರುವಾಗಲೇ ಖರ್ಗೆ ಅವರ ನೇತೃತ್ವದಲ್ಲಿ ಒಂದು ಚರ್ಚೆ ಆಗುತ್ತೆ, ಸುದೀರ್ಘ ಚರ್ಚೆ ದೆಹಲಿನಲ್ಲಿ. ಆವಾಗಲೇ 2.5 ವರ್ಷ 2.5 ವರ್ಷ ಅಂತ ಡಿಸೈಡ್ ಆಗಿಬಿಟ್ಟಿದೆ.
ಹ್ಮ್
2.5 ವರ್ಷ ಆದಮೇಲೂ ಸಿದ್ದರಾಮಯ್ಯನವ್ರು ಬಿಟ್ಟು ಕೊಡದೇ ಇದ್ದಾಗ ಸ್ವಾಮೀಜಿಗಳು ಈ ರೀತಿ ಹೇಳಿಕೆ ಕೊಟ್ಟಾಗ ಎಲ್ಲೋ ಒಂದು ಕಡೆ ಆ ಸಮುದಾಯಕ್ಕೆ ಅನ್ಯಾಯ ಆಗಿದೆ.
ಹ್ಮ್ ಹ್ಮ್
ಈ DK Shivakumar ಅವರು ಭಾಳ ಎಫರ್ಟ್ ಹಾಕಿ ಅವರ ತನುಮನ ಧನವನ್ನು ವಿನಿಯೋಗಿಸಿ ಸರ್ಕಾರ ತಂದಿದ್ದಾರೆ, KPCC ಅಧ್ಯಕ್ಷರಾಗಿದ್ದರು.
ತಂದಿದ್ದಾರೆ. ಹ್ಮ್
ಮಾತಿನಂತೆ ನಡೆದುಕೊಳ್ಳದೇ ಇದ್ದಾಗ ಈಗ ಕೇವಲ ಒಂದು ವರ್ಷ ಆಗಿರುವಂಥದ್ದು, ಇನ್ನೂ ಒಂದು ವರ್ಷ ಟೈಮ್ ಇದೆ.
ಹ್ಮ್ ಇನ್ನೂ 1.5 ವರ್ಷ ಬಾಕಿ ಇದೆ. ಹ್ಮ್
ಈ ಸಂದರ್ಭದಲ್ಲಿ ಈ ಹೇಳಿಕೆಗಳು ಅನವಶ್ಯಕ ಗೊಂದಲ ಮತ್ತು ಒಬ್ಬ ಧರ್ಮ, ಇದ್ರ ಜೊತೆಗೆ ನಾವು ಒಕ್ಕಲಿಗ ಸಮುದಾಯ ಅಂತ ಬಂದಾಗ ಚಂದ್ರಶೇಖರನಾಥ ಸ್ವಾಮೀಜಿ ಏನಿದ್ದಾರೆ, ಇದು ದೊಡ್ಡ ಪ್ರಬಲವಾದಂಥ ಮಠ ಏನಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಹೇಳಿಕೆಯನ್ನು ಇನ್ನೊಬ್ಬ ಸ್ವಾಮೀಜಿಗಳೇನಿದ್ದಾರೆ, ಆದಿಚುಂಚನಗಿರಿ ಸ್ವಾಮೀಜಿಗಳೇನಾದರೂ ಕೊಟ್ಟಿದ್ರೆ, ನಿರ್ಮಲಾನಂದ ಸ್ವಾಮೀಜಿಗಳೇನಾದರೂ ಕೊಟ್ಟಿದ್ರೆ ಅದು ಇನ್ನೂ ಹೆಚ್ಚು ಗಂಭೀರವಾಗಿರ್ತಿತ್ತು.
ನಿರ್ಮಲಾನಂದನಾಥ ಶ್ರೀಗಳು.
ನಿಜವಾದ ಒಕ್ಕಲಿಗ ಮಠ ಅಂತಿದ್ರೆ ಅದು ಆದಿಚುಂಚನಗಿರಿ ಮಠ.
ಆದಿಚುಂಚನಗಿರಿ ಮಠ. ಓಕೆ. ಹಾಂ.
ಅದಾದಮೇಲೆ ನಂಜಾವಧೂತರು ಸ್ವಾಮೀಜಿಗಳು, ಇವರು ಮೂರನೇ ಸ್ಥಾನದಲ್ಲಿರುವಂಥವ್ರು.
ಹ್ಮ್
ಇವರು ಇದು ದೇವೇಗೌಡರೇ ಹುಟ್ಟಾಕಿರುವಂಥ ಮಠ.
ಹ್ಮ್ ಹ್ಮ್
ಈ ಸ್ವಾಮೀಜಿಗಳು ಅಂತ ರಾಜಕೀಯ ಪ್ರಬುದ್ಧತೆಯನ್ನು ಇಲ್ಲದೆ ಇರುವಂಥವರು ಅಲ್ಲ.
ಹ್ಮ್ ಮಾತನಾಡಿ.
ಇದೇ ಫಸ್ಟ್ ಟೈಮ್ ಇಷ್ಟು ಖಡಕ್ಕಾಗಿ ಮಾತನಾಡಿರುವಂಥದ್ದು.
ಓಕೆ.
ಹೀಗಾಗಿ ಎಲ್ಲ ಅಂಶಗಳನ್ನು ಗಮನಿಸಿದರೆ ಎಲ್ಲ ಸಿದ್ದರಾಮಯ್ಯನವರು ಕೂಡ ವೇದಿಕೆಯಲ್ಲಿ ಇದಕ್ಕೆ ಉತ್ತರ ಕೊಡ್ತಾರಂತ ಭಾಳ ಜನ ನಿರೀಕ್ಷೆ ಮಾಡಿದರು.
ಹ್ಮ್ ಇಲ್ಲ, ಅವ್ರು ಹೋಗುವಾಗ ಈ ನಂಜಾವಧೂತ ಶ್ರೀಗಳಿಗೆ ಮತ್ತು ನಿರ್ಮಲಾನಂದನಾಥ ಶ್ರೀಗಳಿಗೆ ನಮಸ್ಕಾರ ಮಾಡಿ ಹೋದ್ರು. ಈ ಚಂದ್ರಶೇಖರ ಸ್ವಾಮೀಜಿಗಳನ್ನ ನೋಡ್ಲೂ ಇಲ್ಲ, ಹಾಗೆ ಹೋಗ್ಬಿಟ್ರು ಅಂತ.
ಹಾಂ, ಬಹುಶಃ
ಅಂದ್ರೆ ಸಿದ್ದರಾಮಯ್ಯನವರು ಅವರ ಮಾತು ಹೆಂಗಿತ್ತು ಅಂತ ಹೇಳಿದ್ರೆ ಏನೋ ಆಗಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ರು.
ಅದೇ ಈ ಸ್ವಾಮೀಜಿಗಳ ಹೇಳಿಕೆಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅನ್ನುವಂಥದ್ದು ಅಲ್ಲೇ ಗೊತ್ತಾಗುತ್ತೆ.
ಬಟ್ ಕಾಂಗ್ರೆಸ್ ಅಲ್ಲಿ ಮಾತ್ರ ಒಂದು ಅಲ್ಲೋಲ ಕಲ್ಲೋಲಕ್ಕಂತೂ ಕಾರಣಕ್ಕಾಗಿದೆ.
ಖಂಡಿತವಾಗಿ ಇದು ಕಾಂಗ್ರೆಸ್ನಲ್ಲಿ ಈಗಾಗಲೇ ಶುರುವಾಗಿತ್ತು.
ಹ್ಮ್
DCMಗಳ ಹುದ್ದೆ ಸೃಷ್ಟಿ ಮಾಡಬೇಕು, ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿರುವಂಥದ್ದು ಇರ್ಬೋದು, ಈ ಎಲ್ಲ ಕಾರಣಕ್ಕಾಗಿ ಮತ್ತು ಈಗ ಉಪಚುನಾವಣೆ ಬರ್ತಾ ಇದೆ, ಈ ಎಲ್ಲ ಕಾರಣಕ್ಕೆ ಗೊಂದಲ ನಡೀತಾ ಇತ್ತು.
ಕರೆಕ್ಟು. ಹ್ಮ್ ಓಕೆ, ಬರ್ತಾ ಇದೆ.
ಈ ಸ್ವಾಮೀಜಿಗಳ ಹೇಳಿಕೆ ಏನಿದೆ ಇದು ಎಲ್ಲ ಒಂದು ಕಡೆ ಮತ್ತಷ್ಟು ಗೊಂದಲಕ್ಕೆ ಕಾರಣ ಆಗಿದೆ.
ಹ್ಮ್ ಓಕೆ, ಬರ್ತೀನಿ.
ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಇದು ದೊಡ್ಡ ಒಂದು ಗೊಂದಲಕ್ಕೂ ಸೃಷ್ಟಿ ಆಗ್ಬೋದು.
ಹಾಂ. ಹ್ಮ್ ಹಾಂ
ಇದನ್ನ BJP ಎನ್ಕ್ಯಾಶು ಮಾಡ್ಕೋಬೋದು. ಈಗಾಗಲೇ JDS ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಒಕ್ಕಲಿಗ ಸಮುದಾಯದ ದೊಡ್ಡ ಮತ ಇವತ್ತು BJPಗೆ ಸಿಕ್ಕಿದೆ ಲೋಕಸಭೆ ಚುನಾವಣೆಯಲ್ಲಿ, ಅದು ಪ್ಲಸ್ ಪಾಯಿಂಟ್ ಆಗಿದೆ.
ಕರೆಕ್ಟ್. ಹ್ಮ್ ಹ್ಮ್ plus point
so ಇದು ಒಕ್ಕಲಿಗ ಸಮುದಾಯವನ್ನು ಎಲ್ಲ ಒಂದು ಕಡೆ ಕಾಂಗ್ರೆಸ್ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನುವಂಥ ಒಂದು Projection ಮಾಡೋದಕ್ಕೆ ಇದು BJPಗೆ JDSಗೆ ಅನುಕೂಲ ಆಗುತ್ತೆ.
message. Correct correct.